ಒಂದು ರಾಜಕೀಯ, ಇನ್ನೊಂದು ಅಭಿವೃದ್ಧಿ ಅಂತ ಬಂದಾಗ ಅತಿ ಹೆಚ್ಚು ಚರ್ಚಿಸಲ್ಪಡುವಂಥ ಹೆಸರು ನಿಮ್ಮದು.
ಒಂದು ನಾವು ಎಂತಹ ಪ್ರಧಾನಿ ಕೆಳಗಡೆ ಕೆಲಸ ಮಾಡ್ತಾಯಿದ್ದೀವಿ ಅಂತೇಳಿ ಹೇಳಿದರೆ, ನಾ ಕಾವಂಗ ನಾ ಕಾನೆ ದುಂಗ ಅಂತಾರೆ, ನಾ ಬೇಟುಂಗ ನಾ ಬೇಟ್ನೆ ದುಂಗು ಅಂತ ಹೇಳಿದ್ರೆ, ಕುತ್ಕೊಳ್ಳಲ್ಲ ಕುತ್ಕೊಳ್ಳೋಕ್ಕೂ ಬಿಡಲ್ಲ, ತಿನ್ನಲ್ಲ ತಿನ್ನೋಕ್ಕೂ ಬಿಡಲ್ಲ ಅಂತ ಹೇಳ್ತಾರೆ.
और मेरा तो मंत्र है, न खाऊंगा न खाने दूंगा।
ಅಟ್ the same time ನಾನೊಬ್ಬ ಪತ್ರಕರ್ತನಾಗಿ ನಾನು ರಾಜಕಾರಣಕ್ಕೆ ಹೋಗಿರೋನು. ನನ್ನೊಳಗಿನ ಪತ್ರಕರ್ತ ಇವತ್ತು ಜೀವಂತವಾಗಿದ್ದಾನೆ. ನನ್ನೊಳಗಿನ ಪತ್ರಕರ್ತ ನನ್ನಲ್ಲಿರುವಂಥ ರಾಜಕಾರಣಿಯನ್ನು ಅವನು ರಿವ್ಯೂ ಮಾಡ್ತಾ ಇರ್ತಾನೆ. ಅಲ್ಟಿಮೇಟ್ಲಿ ಜನಕ್ಕೆ ಏನಾಗುತ್ತೆ, ರಾಜಕಾರಣಿಗಳು ಒಂದ್ಸರಿ ಗೆದ್ದಾದ ನಂತರ ಈ ಚುನಾವಣೆಯಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಯಾರನ್ನಾರು ಒಬ್ರು ಟಿಕೆಟ್ ಕೊಡಬೇಕಾದ್ರೆ ಅವನು ಇನ್ವೆಸ್ಟ್ಮೆಂಟ್ ಇಷ್ಟು ಮಾಡ್ತಾನೆ ಅಂತಾರೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಂದರೆ ಇನ್ವೆಸ್ಟ್ಮೆಂಟ್ ಯಾವಾಗ ಮಾಡ್ತೀವಿ, ಪ್ರಾಫಿಟನ್ನು ಯೋಚನೆ ಮಾಡಿ ಮಾಡ್ತೀವಿ ತಾನೆ.
ಹೌದು ಹೌದು
ಅಂದರೆ ಈಗ ಯಾರು ರಿಯಲ್ ಎಸ್ಟೇಟಲ್ಲಿ ಭಾಳ ಜನ ಹಣ ಮಾಡಿಬಿಟ್ಟಿದ್ದಾರೆ.
ಹೌದು, ನೀವೆಷ್ಟು ಇನ್ವೆಸ್ಟ್ ಮಾಡಿದ್ರಿ? ಟಿಕೆಟ್ ಸಿಕ್ಕಾಗ ಎಷ್ಟಿತ್ತು ನಿಮ್ಮ ಹತ್ರ ದುಡ್ಡು?
ಅಲ್ಲ, ನಾನು ಹೇಳ್ತೀನಿ ನಿಮಗೆ,
ಹ್ಞೂ,
ಭಾಳ ಜನ ಏನು ಮಾಡ್ತಾರೆ, ರಿಯಲ್ ಎಸ್ಟೇಟಲ್ಲಿ ಹಣ ಮಾಡಿಬಿಡ್ತಾರೆ. ಹಣ ಮಾಡಾದ್ಮೇಲೆ ಜನ ಮರ್ಯಾದೆ ಏನು ಸಿಕ್ಕಲ್ಲ. ಅದರಲ್ಲಿ ಹಣ ಬಂತು, ಹಣದಿಂದ ನಮಗೇನೋ ಸಿಕ್ಕುತ್ತೆ ಅಂತ ಮಾಡಿಬಿಡ್ತಾರೆ. ಆಮೇಲೆ ಹಣ ಬಂದಾದ್ಮೇಲೆ ಹಣದಿಂದ ಗೌರವ ಸಿಗ್ತಾ ಇಲ್ಲ ಅಂತಂದ್ರೆ ಅಣ್ಣ ಅಣ್ಣ ಅಂತ ಯಾರು ಬಂದು ಡೋರ್ ತೆಗಿಬೇಕಾಗುತ್ತೆ. ಅದಕ್ಕೆ ಏನು ಮಾಡ್ತಾರೆ, ಪೊಲಿಟಿಷಿಯನ್ ಆಗಬೇಕು ಅಂತ ಹೊಡ್ತಾರೆ. ಅಲ್ಲಿ ದುಡ್ಡಿನ ತೊಗೊಂಬಂದು ಇಲ್ಲಿ ಸುರಿತಾರೆ.
ಸರ್, ನನಗೆ ಎಲೆಕ್ಷನ್ ಟಿಕೆಟ್ ಬೇಕು. ಸ್ಲಮ್ ಲೇಡಿ, ನನಗೋಸ್ಕರ ವಾಟ್ ಮಾಡಿ.
ಇಲ್ಲಿ ಸುರಿದಾದ್ಮೇಲೆ ಏನು ಮಾಡ್ತಾರೆ, ಅದನ್ನು ಪೊಸಿಷನ್ ಯೂಸ್ ಮಾಡ್ಕೊಂಬಿಟ್ಟು ಕನ್ವರ್ಷನಿಂದ ಹಿಡಿದು ಎಲ್ಲ ಪ್ಲಾನ್ ಸ್ಯಾಂಕ್ಷನಿಂದ ಹಿಡಿದು ಮಾಡಿಕೊಂಡು ಮತ್ತೆ ಆ ಉದ್ದಿಮೆನೇ ಮುಂದುವರ್ಸ್ಕೊಂಡು ಹೋಗ್ತಾರೆ. ಆದರೆ ನನ್ನಲ್ಲಿ ಏನು ಅಂತಂದರೆ, ನಾನು ಪತ್ರಕರ್ತನಾಗಿ ಹೋದಂಥವನು. ನೀವು ತಿಳ್ಕೊಳ್ಳಿ, ನನ್ನ ಹತ್ರ ನನಗೆ 50 ರೂಪಾಯಿ ನೋಟ್ ಕೊಟ್ಟಿರೋದ್ರಿಂದ ಮಂಗಳಾರತಿ ತಟ್ಟಾಗ ಎಲ್ಲರೂ ಕೂಡ ದುಡ್ಡು ಹಾಕಬೇಕು ಅಂತ ಭಾವಿಸ್ತಾರಲ್ಲ ಚುನಾವಣೆ ಟೈಮಲ್ಲೇ, ಆದರೆ ನನಗೆ ದುಡ್ಡು ಕೊಟ್ಟು ಕಳಿಸಿದ್ದಾರೆ ಜನ. ನನಗೆ ಬಹಳ ಜನ ನನಗೆ ನಾರ್ತ್ karnataka ದಲ್ಲಿರುವಂತಹ ನನ್ನ ಓದುಗ ಅಭಿಮಾನಿಗಳು ಬಂದು ನನ್ನ ಕ್ಯಾಂಪೇನ್ ಮಾಡಿದ್ದಾರೆ. ನಾನು ಮೈಸೂರಿಗೆ ಬಂದಾಗ ಯಾವ TV channel ಆದ್ರೂ ಅಥವಾ ಯಾವ್ದಾದ್ರು ನ್ಯೂಸ್ ಪೇಪರ್ ಆದ್ರೂ ಅವ್ನು ಗೆಲ್ತಾನೆ ಅಂತ ಹೇಳಿದ್ರ, ಎಲ್ಲರೂ ಸೋಲ್ತಾನೆ ಅಂತಲೇ ಹೇಳಿದ್ದು. ಟಿವಿನಲ್ಲಿರೋ ಜ್ಯೋತಿಷಿಗಳು ಸೋಲ್ತಾನೆ ಅಂತಲೇ ಹೇಳ್ತಾಯಿದ್ರು. ಆದರೆ ಮೈಸೂರು ಜನ ಇದ್ದಾರಲ್ಲ, ಅವ್ರಿಗೆ ಬದಲಾವಣೆ ಬೇಕಿತ್ತು, ಆಯಿತು.
ಓಕೆ.
ಅದಕ್ಕೋಸ್ಕರ ನನ್ನನ್ನು ಗೆಲ್ಲಿಸಿದ್ರು. ನಾನು ಏನು ಯಾವ ಹಿನ್ನೆಲೆಯಿಂದ ಹೋದಂತಲ್ಲ, ನಾನೊಬ್ಬ ಪತ್ರಕರ್ತನಾಗಿ ಓದುಗ ಅಭಿಮಾನಿಗಳನ್ನ ಇಟ್ಕೊಂಡು ಹೋದನೇ ಹೊರತು ನಾವು ಯಾವುದೇ ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಕೊಂಡು ಹೋಗಲಿಲ್ಲ, ಯಾವುದೇ ಇಲ್ಗಾಟದ ಮನಿನೂ ಇಟ್ಕೊಂಡು ನಾನು ಹೋಗಿದವನಲ್ಲ. ಇವತ್ತು ಕೂಡ ಜನ ಕೆಟ್ಟವರಿಲ್ಲ ತಿಳ್ಕೊಳ್ಳಿ. ಜನ ಕವರಿಗೆ 500 ರೂಪಾಯಿ 1000 ರೂಪಾಯಿ ಹಾಕೊಡು, ಅಲ್ಗೊಳೆ ಸಾಯಿಬಾಬನ ಫೋಟೋನೋ ಚಾಮುಂಡೇಶ್ವರಿ ಫೋಟೋನೋ ಇಟ್ಕೊಡು ಅಂತ ಯಾರು ಕೇಳಲ್ಲ. ಕೊನೆಗೆ
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ.
ಸರ್ಕಾರ ಒಂದು ಗೂಟದ ಆಸೆಗೆ ಕೊನೆಗೆ ಎಲ್ಲ ಏನು ಬೇಕಾದ್ರೂ ಸರ್ಕಸ್ಗಳನ್ನ ಮಾಡ್ತಾರೆ ಹೊರತು ಜನ ಏನು ಕೇಳಲ್ಲ. ಜನ ಯಾವತ್ತೂ ಕರಪ್ಟ್ ಇಲ್ಲ. ಜನರನ್ನ ಕರಪ್ಟ್ ಮಾಡ್ಲಿಕ್ಕೆ ಪಾಲಿಟಿಷಿಯನ್ ಪ್ರಯತ್ನ ಮಾಡ್ತಾರೆ. ಎಲ್ಲರೂ ಕೊಡಬೇಕಾದಾಯ್ತು ಅಂತ ಇಸ್ಕೊಂಡಿರ್ಬೋದು ಅಷ್ಟೇ.
ಈ ಮಾತು ಹೇಳ್ತಾ ಇರೋ ಮೊದಲನೇ ಪಾಲಿಟಿಷಿಯನ್ ನೀವು. ನಾನು ತುಂಬ ಜನ ರಾಜಕಾರಣಿಗಳ ಜೊತೆ ಮಾತಾಡಿದ್ದೀನಿ. ಏನು ಮಾಡೋಣ ಸರ್, ಜನ ಹಾಳಾಗೋಗಿದ್ದಾರೆ, ಒಂದು ಓಟಿಗೆ ಇಷ್ಟು ಅಂತ ಕೇಳ್ತಾರೆ, ನಾವಾರು ಏನು ಮಾಡೋಣ ಅಂತ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಅಷ್ಟೇ.